ನಮಸ್ಕಾರ ರೈತ ಬಾಂಧವರೇ, Kannada organic journeyಗೆ ಸ್ವಾಗತ. ರೈತ ಬಾಂಧವರೇ, ಇವತ್ತಿನ ಈ ವಿಡಿಯೋದಲ್ಲಿ ಹೀಲಿಕಾಯಿ ಬೆಳೆಗೆ ಔಷಧಿ ಯಾವ ರೀತಿ ಸಿಂಪರಣೆ ಮಾಡ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿನ ನೀಡಿದ್ದೀನಿ. ದಯಮಾಡಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಹಾಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ರೈತ ಬಾಂಧವರೇ, ಎರಡುನೂರು ಲೀಟರ್ ಟ್ಯಾಂಕ್ನಲ್ಲಿ ಔಷಧ ಕಲಿಸಲಾಗಿದೆ. ಇದು ಪೆಟ್ರೋಲ್ ಮಷೀನು. ಈ ರೀತಿ ಮಷಿನ್ ಸ್ಪ್ರೇ ಮಾಡುತ್ತೆ ರೈತ ಬಾಂಧವರೇ. ಇದು ಹೀರಿ ಬಳ್ಳಿಗೆ ಅಥವಾ ಬೇರೆ ಯಾವುದಾದ್ರೂ ಸೌತಿ ಬಳ್ಳಿ ಯಾವುದೇ ಇರಲಿ ಸ್ಪ್ರೇ ಜಾಸ್ತಿ ಮಾಡುತ್ತೆ. ಅದ್ರ ಕಾರಣ ಇದನ್ನ ಯೂಸ್ ಮಾಡಿದರೆ ಒಳ್ಳೆಯದು. ಇದು ಎರಡುನೂರು ಎಷ್ಟು ಉದ್ದ ನಮ್ಮದು ಭೂಮಿ ಇರುತ್ತೆ ಆ ಟೈ ಅದೇ ರೀತಿ ನಾವು ಪೈಪ್ಗಳನ್ನ ಅಳವಡಿಸ್ಕೋಬೇಕು. ಒಂದು ಎರಡು ನೂರು ಫುಟ್ ಉದ್ದ ಪೈಪ್ ಜೋಡಿಸ್ಬೇಕು. ಇಲ್ಲಿ ನೋಡಿ ರೈತ ಬಾಂಧವರೇ, ಈ ರೀತಿ ಪೈಪನ್ನು ಪೆಟ್ರೋಲ್ ಮಷಿನ್ಗೆ ಜೋಡಿಸಲಾಗಿದೆ. ಪೆಟ್ರೋಲ್ ಮಷಿನ್ಗೆ ಎರಡು ಪೈಪ್ ಬರ್ತವೆ. ಒಂದು ಮಷಿನ್ ಎಕ್ಸ್ಟ್ರಾ ಎಕ್ಸ್ಟ್ರಾನ ಅದೇ ಟ್ಯಾಂಕಲ್ಲಿ ಬಿಡ್ತಾರೆ. ಈ ರೀತಿ ಪೆಟ್ರೋಲ್ ಮಷಿನ್ ಮುಖಾಂತರ ಸ್ಪ್ರೇ ಮಾಡ್ತಾ ಇದ್ದಾರೆ. ಈ ರೀತಿ ಎಕ್ಸ್ಟ್ರಾ ಪೈಪನ್ನು ಈ ರೀತಿ ಜಗ್ಬೇಕು ಇದನ್ನ. ಈ ರೀತಿ ರೈತ ಬಾಂಧವರೇ, ಈ ಥರದ ರೇಟು ಹತ್ತರಿಂದ ಹನ್ನೆರಡು ಸಾವಿರ ರೇಟ್ ಇದೆ. ಈ ಎಲ್ಲ ತರಕಾರಿ ಬೆಳೆಗೆ ಯೂಸ್ ಮಾಡ್ಬೋದು.